ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Virat Kohli ಏನಾದರೂ ಪಾಕಿಸ್ತಾನಕ್ಕೆ ಬಂದರೆ ಶಾಕಿಂಗ್ ಹೇಳಿಕೆ ನೀಡಿದ ಪಾಕಿಸ್ತಾನದ ಆಟಗಾರ. ಇನ್ನು ಹಾಗಾದರೆ ಆ ಒಂದು ಆಟಗಾರರು ಏನು ಹೇಳಿದರು ಕಿಂಗ್ ಕೊಹ್ಲಿ ಬಗ್ಗೆ ಅಂತ ನಾನು ಪ್ರತಿಯೊಂದು ಇನ್ಫಾರ್ಮೇಷನನ್ನು ಈ ಒಂದು ವಿಡಿಯೋದಲ್ಲಿ ಹೇಳಿಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಕಿಂಗ್ ಕೊಹ್ಲಿ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ? ಅದೇ ಥರ ಟೀಮ್ ಇಂಡಿಯಾದಲ್ಲಿ ಕಿಂಗ್ ಕೊಹ್ಲಿಗೂ ಕೂಡ ಅಪಾರ ಅಭಿಮಾನಿ ಬಳಗವಿದೆ. ಅದೇ ಥರ ಪಾಕಿಸ್ತಾನದಲ್ಲಿ ಕೂಡ ನಿಮಗೆ ಕಿಂಗ್ ಕೊಹ್ಲಿ ಅಭಿಮಾನಿಗಳಿರೋದು ಗೊತ್ತಿರ್ಬೋದು. ಅಂದರೆ PSL king Kohli banner ಆಗಲಿ, ಇನ್ನು ಫೋಟೋ ಆಗಲಿ ಕೂಡ ಹಿಡ್ಕೊಂಡು ಜನ ಕೂಡ ಇದೀಗ ನೋಡ್ತಾ ಇದ್ರು. ಹೀಗಿರುವಾಗ ಪಾಕಿಸ್ತಾನದ ಸ್ಟಾರ್ ಆಟಗಾರೊಬ್ಬ, ಅಂದರೆ ಇತ್ತೀಚೆಗೆ ಮಾಜಿ ಕ್ರಿಕೆಟಿಗನೊಬ್ಬ ಕಿಂಗ್ ಕೊಹ್ಲಿಯನ್ನು ಹೊಗಳಿ ಕೊಂಡಾಡಿದ್ದಾರೆ. ಇನ್ನು ಅದೇ ಥರ ತಮ್ಮ ದೇಶಕ್ಕೆ ಕೊಹ್ಲಿಯನ್ನು ನಾನು ಆಹ್ವಾನಿಸಿದರೆ ಕೊಹ್ಲಿಯನ್ನು ಕೊಂಡಾಡಿರುವ ಆ ಆಟಗಾರ ಬೇರೆ ಯಾರೂ ಅಲ್ಲ, ಇನ್ನು ಅವರೇ ಏನಪ್ಪ ಅಂದರೆ ಲೆಜೆಂಡರಿ ಆಲ್ರೌಂಡರ್ ಆದ ಶಾಹೀನ್ ಆಫ್ರಿದಿ ಅವರು ಕೊಹ್ಲಿ ಬಗ್ಗೆ ಮಾತಾಡಿದರೆ, ಇನ್ನು ಕೊಹ್ಲಿ ಓರ್ವ ಶ್ರೇಷ್ಠ ಬ್ಯಾಟ್ಸ್ಮನ್ ಎಂದು ಕೂಡ ಹೊಗಳಿದ್ದಾರೆ. ಪಾಕಿಸ್ತಾನದಲ್ಲಿ ವಿರಾಟ್ಗೆ ಅಪಾರ ಅಭಿಮಾನಿ ಬಳಗವಿದೆ. ಅವರು ಖಂಡಿತವಾಗಿಯೂ ನಮ್ಮ ದೇಶಕ್ಕೆ ಬರಲು ಬಯಸುತ್ತಾರೆ. ಪಾಕಿಸ್ತಾನಕ್ಕೆ ಬಂದರೆ ಆತಿಥ್ಯ ಹೇಗಿರುತ್ತದೆ ಎಂಬುದನ್ನು ತೋರಿಸುತ್ತವೆ ಎಂದು ಶಹೀದ್ ಆಫ್ರಿದಿ ಅವರು ಒಂದು ಹೇಳಿಕೆ ಕೊಟ್ಟರು. ಚಾಂಪಿಯನ್ಸ್ ಟ್ರೋಫಿ 2025 ಇದೀಗ ಪಾಕಿಸ್ತಾನದಲ್ಲಿ ನಡೀತದೆ. ಬಟ್ ಅದಕ್ಕೆ ನಮ್ಮ ಟೀಮ್ ಇಂಡಿಯಾ ಕೂಡ ಒಪ್ಪಿಗೆ ನೀಡಿಲ್ಲ. ಅಂದರೆ ICC ಹೇಳಿರೋ ಪ್ರಕಾರ ಇದೀಗ ಟೀಮ್ ಇಂಡಿಯಾ ಏನಪ್ಪ ಅಂದರೆ ಹೈಬ್ರಿಡ್ ಮಾದರಿಯಲ್ಲಿ ಈ ಒಂದು ಪಂದ್ಯ ನಡೆಸಬೇಕಂತ ಕೇಳ್ಕೊಂಡಿದೆ. ಬಟ್ ಏನಾಗುತ್ತೆ ಅಂತ ಕಾದುಡಬೇಕು. ಅಂದರೆ ಪಾಕಿಸ್ತಾನದ ಸ್ಟಾರ್ ಆಟಗಾರರು ಇದೀಗ ಟೀಮ್ ಇಂಡಿಯಾವನ್ನು ಪಾಕಿಸ್ತಾನಕ್ಕೆ ಕರೆದುಕೊಳ್ಳಲು ಹಾತೊರೆತಿದ್ದಾರೆ. ಬಟ್ ಟೀಮ್ ಇಂಡಿಯಾ ಹೋಗುತ್ತಾ ಇಲ್ಲವಂತ ಕಾದುಡಬೇಕು. ಪಾಕಿಸ್ತಾನ ಆಟಗಾರರು ಪದೇ ಪದೇ ಇಂಥ ಹೇಳಿಕೆಯನ್ನು ಕೊಡ್ತಾ ಇರ್ತಾರೆ. ಬಟ್ ಕಿಂಗ್ ಕೊಹ್ಲಿ ಯಾವತ್ತರೇನಪ್ಪ ಅಂದರೆ ಟೀಮ್ ಇಂಡಿಯಾಗೇನೆ ಆಡೋದು. ಯಾಕಂದರೆ ಇತ್ತೀಚೆಗೆ T20 cricket ಫಾರ್ಮೆಟ್ಗೆ ಅವರು ವಿದಾಯ ಹೇಳಿದರು. ಇದು ಏನಪ್ಪ ಅಂದರೆ ವಿಡಿಯೋ ಅಂತ ಹೇಳ್ಬೋದು. ಕಿಂಗ್ ಕೊಹ್ಲಿ ಅಭಿಮಾನಿಗಳಲ್ಲಿ ಕಮೆಂಟ್ ಮಾಡಿ.